ಅಲ್ಲ, ನನ್ನ ಮಗಳಿಗಿರೋ ಡಿಮ್ಯಾಂಡು ಕರ್ನಾಟಕ ರಾಜ್ಯ ಲಾಟ್ರಿಗೂ ಇಲ್ಲ. ಏನ್ ಡಿಮ್ಯಾಂಡ್ ಐತೆ ಅಂತೀನಿ, ಬೋ ಡಿಮ್ಯಾಂಡ್ ಐತೆ. ಇವಳು ಹುಟ್ಟಾಗ ಈ ಮುಂಡೆ ಯಾಕಪ್ಪ ಹುಡ್ತು ಅಂತಿದ್ದೆ. ಈಗ ನೋಡಿದ್ರೆ ಮದುವೆ ಆಗೋಕೆ ಒಬ್ರು ಮೇಲೊಬ್ರು ಒಬ್ರು ಮೇಲೊಬ್ರು ಕ್ಯೂ ನಿಂತವ್ರೆ. ಯಾರು ಹೆಚ್ಚಾಗೆ ಓದು ದಕ್ಷಿಣೆ ಕೊಡ್ತಾರ ಆತ ತಳ್ಬಿಡುದೆ ಆಸೆ.
ಅಪ್ಪಯ್ಯ, ತಳ್ಬಿಡುದು ಅಂತಂದಲ್ಲ, ಯಾರನ್ನ ಅಪ್ಪಯ್ಯ?
ನಿನ್ನನ್ನೇ.
ನನ್ನನ್ನ ನನ್ನನ್ನ ತಳ್ತೀನಿ ಅಂತ ಹೇಳ್ತಾ ಇದೀಯಾ? ಇರೋಳು ಒಬ್ಳೇ ಒಬ್ಳು ಮಗಳನ್ನ ಬಾವಿಗೆ ತಳ್ತೀನಿ ಅಂತ ಹೇಳ್ತಾ ಇದೀಯಲ್ಲ ಅಪ್ಪಯ್ಯ, ಯಾಕಪ್ಪಯ್ಯ ನಾನಂತ ತಪ್ಪೇನ್ ಮಾಡ್ದೆ? ಅವ್ವ, ನಿನ್ ಗಂಡ ನನ್ನ ಬಾವಿಗೆ ತಳ್ತೀನಿ ಅಂತ ಇದ್ದಾನೆ, ಬಾರೇ ಯವ್ವ.
ಹೋ, ನಿಮ್ಮ ಬಾಯಲ್ಲಿ ಏನ್ ಬರುತ್ತೋ ಅದನ್ನೇ ಬೊಗಳೋದು. ಸಾಯಿಸ್ತೀನಿ ಅಂದ್ರೆ ನಿನ್ನ ಸಾಯಿಸ್ತೀನಿ ಅನ್ನವ. ಚಿನ್ನದ ಮೊಟ್ಟೆ ಇಡೋ ಕೋಳಿನ ಯಾರ ಸಾಯಿಸ್ತಾರೇನವ?
ಮತ್ತೆ ನೀನೇ ತಾನೇ ತಳ್ಬಿಡ್ತೀನಿ ತಳ್ಬಿಡ್ತೀನಿ ಅಂತ ಹೇಳುದು. ನಿನ್ ತಲೆ ಮೇಲೆ ನೋಡಿ ಎಷ್ಟ್ ಚೆನ್ನಾಗ್ ಕೂತದೆ. ನೀನೇ ತಾನೇ ಹೇಳಿದ್ದು ತಳ್ಬಿಡ್ತೀನಿ ತಳ್ಬಿಡ್ತೀನಿ ಅಂತ.
ತಳ್ತೀನಿ ಅಂದ್ರೆ ಮಗ ನಿನ್ನ ಸಾಯಿಸ್ಬಿಡ್ತೀನಿ ಅಂತಲ್ಲವ.
ಹಾ, ಮತ್ತೆ ಹಾ
ನೀನು ಅಂದ್ರೆ ನನಗೆ ಪ್ರಾಣ ಕಣ ಮಗಳೇ, ನೀನು ಬಿಟ್ಟು ನಾ ಬದುಕ್ತೀನ?
ಹ್ಮ್ ಇದೆಲ್ಲ ಚೆನ್ನಾಗೆ ಅಂತ್ಯ, ಮತ್ ಯಾಕೆ ಅಷ್ಟೊಂದ್ ಪ್ರಾಣ ಇಟ್ಕೊಂಡಿರೋನು ನನ್ನ ತಳ್ಬಿಡ್ತೀನಿ ಬಾವಿ ಬೀಳಿಸ್ಬಿಡ್ತೀನಿ ಅಂತಂದೆ?
ಅದು ಹಂಗಲ್ಲವ,
ಇನ್ ಹೆಂಗವ್ವ?
ನಿನಗೆ ಹದಿನೆಂಟು ತುಂಬದೆ ಹತ್ತೊಂಬತ್ತು ನಡೀತಾದೆ
ಆ ಆ ಅದು ಏನು?
ನಿಂದು ವಯಸ್ಸು.
ಅದಕ್ಕೆ ಏನ್ ಮಾಡ್ಬೇಕೀಗ?
ನಿನಗಾದಷ್ಟು ಒಪ್ಕೊಂಡ್ರೆ ಮದುವೆ ಮಾಡಿ ಬಿಸಾಕ್ಬಿಡುವ ಅಂತ ಕಣವ.
ಆ ಬಿಸಾಕ್ಬಿಡು, ಏನ್ ಕಸ ನಾನು ಬಿಸಾಕ್ಬಿಡು.
ಇನ್ನೇನ್ ಮಾಡುವ,
ಅಲ್ಲ, ದೇವ್ರು ಕರ್ಕೊಳದ್ ಕರ್ಕಂಡ, ನಮ್ಮವ್ವನ್ ಇಟ್ಬಿಟ್ಟು ನಿನ್ನಾದ್ರೂ ಕರ್ಕೊಂಡಿದ್ರೆ ಚೆನ್ನಾಗಿರೋದು.
ನನಗೆ ಆಯಸ್ಸು ಜಾಸ್ತಿ ಕಣ್ಮಗಳೇ.
ಹಿಂಗ ಅಂದು ಅಂದು ಅಂದೆ ನಮ್ಮ ಅವ್ವನ್ ಮೇಲೆ ಕಳ್ಸ್ಬಿಟ್ಟೆ ನೀನು.
ಇರ್ಲಿ ಬಾ ಓಲಿ.
ಅಪ್ಪಯ್ಯ, ಮದ್ವೆ ಮದ್ವೆ ಅಂತ ಯಾವಾಗ್ಲೂ ಹೇಳ್ತಾ ಇರ್ತೀಯಲ್ಲ, ಮದ್ವೆಗೆ ನೀನ್ ತಯಾರಾದ್ರೆ ಮಾತ್ರ ಸಾಕ? ಅದಕ್ಕೆ ನನ್ನ ಒಪ್ಕೆ ಬೇಡ್ವಾ?
ಮದ್ವೆ ನೀನ್ ಯಾರ್ ಒಪ್ಕೋತೀಯೋ ಮದ್ವೆ ಆಗು, ನಾನ್ ಬ್ಯಾಡ ಅನ್ನೋದಿಲ್ಲ.
ಹಾ ಹಾ
ನೀನ್ ಯಾರನಾರ ಮದ್ವೆ ಆಗು, ನನಗೆ ಒಟ್ಟಿನಲ್ಲಿ ಹಣ ಬೇಕಷ್ಟೆ.
ಹಾ ಇವ್ ಇವನ್ ಕತೆ ನೋಡಿ, ಎಲ್ಲರಿಗೂ ರಾತ್ರಿ ಶುರುವಾದ್ರೆ ನಿಮ್ಗೆ ಈಗ ಶುರು ಆಯ್ತಾಯ್ತು. ಅಲ್ಲ ಕಣಪ್ಪಯ್ಯ, ಏನ್ ನೀನ್ ಮಾತಾಡ್ತಾ ಇರೋದು? ನನ್ನ ಯಾರಾದ್ರೂ ಮದ್ವೆ ಆಗ್ಲಿ, ಒಟ್ಟಲ್ಲಿ ನಿನಗೆ ದುಡ್ಡು ಕೊಡ್ಬೇಕು ಅಂದ್ರೆ ಕುಡ್ಕೊಂಬಂದಿದ್ಯಾ ಹೆಂಗೆ ಅಂತ?
ಹೌದು. ಯಾರವ್ವ?
ನೀನೇ ಕಣಪ್ಪಯ್ಯ, ಒಟ್ನಲ್ಲಿ ನಿನಗೆ ದುಡ್ಡು ಬೇಕು
ದುಡ್ಡು ಬೇಕಷ್ಟೇ.
ಅಷ್ಟೇ.
ಆ
ಅಂದ್ರೆ ದುಡ್ಡುಗೋಸ್ಕರ ಮಗಳನ್ನ ಯಾವನ್ ಜೊತೆಲ ಒಂದ್ ಜೊತೆಲಿ ಬೇಕು ಕಳಿಸ್ತಾನೆ ಇರ್ತೀಯ ಅಂತನೋ?
ಮೌನ, ನಾನೇನಾರ ಹಂಗಂದೇನವ?
ನಂಗೆ ತಾನೇ ಅಂದಿದ್ದು.
ಕೂಲಿ ಮಾಡ್ಕ ಬಾ, ಹಣ ತಕ ಬಾ ಅಂತ ಅಂದ ನಾನು.
ಮತ್ತೆ?
ನೀನು ಅಂದ್ರೆ ನನ್ನ ಪ್ರಾಣ.
ಹಾ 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 ಹಾ.
ನೀನು ಒಟ್ನಲ್ಲಿ ಯಾರನ್ನಾರ ಮದ್ವೆ ಆಗೋ, ನನಗೆ ಒಟ್ನಲ್ಲಿ ಓದು ದಕ್ಷಿಣೆ ಕೊಟ್ಟು ನಿನ್ನ ಮದುವೆ ಆಗ್ಬೇಕಷ್ಟೇ
ಓಹೋ, ಅಂದ್ರೆ ನೀನ್ ಹೇಳ್ತಾ ಇರೋದು ಯಾರಾದ್ರೂ ಚೆನ್ನಾಗಿ ದುಡ್ಡು ಮಡ್ಗಿರೋನು ಬಂದು ನಿನ್ಗೆ ಆ ದುಡ್ಡನ್ನ ಕೊಟ್ರೆ ನೀನ್ ನನ್ನ ಮದ್ವೆ ಮಾಡ್ಕೊಡೋನು.
ಅಷ್ಟೇ.
ಆ ಇನ್ನೂ ಒಬ್ಳು ಉಟ್ಬಿಟ್ಟಿದ್ರೆ ಹೆಣ್ಮಗ, ಅವಳು ಇಟ್ಕೊಂಡು ನಿಂಗೆ ಸಂಪಾದನೆ ಮಾಡ್ತಿದ್ದೆ ನೀನು. ಅದೇನು ಅಂತ ಉಟ್ಕೊಬಿಟ್ಟಪ್ಪ ನೀನು.
ಮಗಳೇ, ನೀನಂದ್ರೆ ನನಗೆ ತುಂಬಾ ಇಷ್ಟ.
ಆ
ನೀನ್ ಬಿಟ್ಟು ನಾನು ಬದುಕ್ತೀನೇನವ್ವ?
ನನಗೂ ಅಷ್ಟೇ ಕಣಪ್ಪಯ್ಯ. ಹೌದು ಕಣಪ್ಪಯ್ಯ, ನಿನ್ನಂತ ಅಪ್ಪಯ್ಯ ಸುತ್ತ ಹತ್ಮುತ್ತ ಹಳ್ಳಿಲಿ ಹೆಣ್ಣು ಹುಡ್ಕೊಂಡ್ರು ಸಿಗಲ್ಲ, ನೀನ್ ಒಬ್ನೇ ಫಿಗರ್ ಉಳ್ಕೊಂಡಿರೋದು ಇಲ್ಲಿ.